ಇಲ್ಲಿವರೆಗೂ ವಿಳಂಬ ಮಾಡಿದ್ದು ಆಮೇಲೆ ಈಗ ಇನ್ನೂ ವಿಳಂಬ ಮಾಡಿ ಏನು ಮಾಡ್ತಾರೆ ಅಂದರೆ, ಪ್ರತಿ ಖರೀದಿ ಕೇಂದ್ರಗಳಿಗೆ ಒಂದು ಎರಡು ಲಾರಿ ಕಳಿಸ್ತಾರೆ. ಅದಕ್ಕೆ ತಮ್ಮ ಮೂಲಕ, ಈ ಮೂಲಕ ಮಾನ್ಯ ತಹಸೀಲ್ದಾರ್ ಸರಿಗೆ ವಿನಂತಿಸಿಕೊಳ್ಳೋದೇನೆಂದರೆ, ನಮಗೆ ಜೋಳ ಖರೀದಿ ಕೇಂದ್ರಗಳಿಗೆ ಹೆಚ್ಚುವರಿಯಾಗಿ ಲಾರಿಗಳನ್ನು ಬಿಡುಗಡೆಗೊಳಿಸಬೇಕು. ಆಮೇಲೆ ಜೋಳ ಖರೀದಿಗೆ ಅವಧಿಯನ್ನು ಏನು ಜೂನ್ 30 ಇದೆಯಲ್ಲ, ಅದನ್ನು ಜುಲೈ 30ವರೆಗೆ ವಿಸ್ತರಣೆ ಮಾಡಬೇಕಂತೇಳಿ ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಈ ಕೆಳಗೆ ಸಹಿ ಮಾಡಿದ ನಾವುಗಳು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಮಾನ್ವಿ ತಾಲೂಕಿನಾದ್ಯಂತ ಬರುವ ವ್ಯವಸಾಯ ಸಹಕಾರಿ ಸಂಘಗಳಲ್ಲಿ ಜೋಳ ಖರೀದಿ ಕೇಂದ್ರಗಳು ಸ್ಥಾಪಿಸಿದ್ದು, ಸದರಿ ಜೋಳ ಖರೀದಿ ಕೇಂದ್ರಗಳಲ್ಲಿ ಜೋಳ ಖರೀದಿ ಮಾಡಿ ಲಾರಿಗಳ ಮೂಲಕ ತೆಗೆದುಕೊಂಡು ಹೋಗುತ್ತಿದ್ದು, ಆದರೆ ಕಳೆದ ಒಂದು ವಾರದಿಂದ ಐದಾರು ಲಾರಿಗಳ ಬದಲಾಗಿ ಕೇವಲ ಎರಡು ಲಾರಿ ಮಾತ್ರ ಬರುತ್ತಿದ್ದು, ಆದರೆ ಜೋಳ ಬೆಳೆದ ರೈತರು ಇನ್ನೂ ಭಾಳಷ್ಟು ಜೋಳ ಇದ್ದು ಹಾಗೂ ಸರ್ಕಾರವು ಜೋಳ ಬೆಳೆ ಖರೀದಿ ಕೇಂದ್ರದ ಅವಧಿ ಜೂನ್ 30ರವರೆಗೆ ವಿಸ್ತರಿಸಿದ್ದು, ಆದರೆ ಎರಡು ಲಾರಿಗಳ ಮುಖಾಂತರ ಜೋಳವನ್ನು ತೆಗೆದುಕೊಂಡು ಹೋಗಲು ಸಾಧ್ಯವಿಲ್ಲ. ಎಂಟತ್ತು ಲಾರಿಗಳು ಇದ್ದರೆ ಮಾತ್ರ ಜೋಳ ಖರೀದಿ ಮಾಡಲು ಸಾಧ್ಯವಾಗುತ್ತದೆ. ಸದರಿ ಲಾರಿ ಟೆಂಡರ್ ಪಡೆದ ಮಾಲೀಕರು ರೈತರಿಗೆ ಸರಿಯಾದ ರೀತಿಯಲ್ಲಿ ಸ್ಪಂದಿಸುತ್ತಿಲ್ಲ. ಅದೇ ರೀತಿ ಇಷ್ಟು ಲಾರಿಗಳ ಮುಖಾಂತರ ಜೋಳ ಸಾಗಿಸಿದರೂ ಜೂನ್ 30ರವರೆಗೆ ಸಾಧ್ಯವಿಲ್ಲ. ಏಕೆಂದರೆ ಇನ್ನೂ ಬಹಳಷ್ಟು ಜೋಳ ಬಾಕಿ ಉಳಿದುಕೊಂಡು ರೈತರು ತುಂಬ ಸಂಕಷ್ಟಕ್ಕೀಡಾಗುತ್ತಾರೆ. ಆದ್ದರಿಂದ ಜೂನ್ 30ರ ಬದಲಾಗಿ ಜುಲೈ 30ರವರೆಗೆ ಜೋಳ ಖರೀದಿಯ ಟೈಮನ್ನು ವಿಸ್ತರಣೆ ಮಾಡಿಕೊಡಬೇಕು. ಈ ಮೂಲಕ ನಮ್ಮೆಲ್ಲ ರೈತರಿಗೆ ತಾವು ಒಂದು ಸಹಾಯವನ್ನು ಮಾಡಬೇಕಾಗಿ ಎಲ್ಲ ರೈತ ಮುಖಂಡರು ಮತ್ತು ರೈತರು ತಮಗೆ ಮನವಿ ಪತ್ರವನ್ನು ಕೊಡ್ತಾ ಇದ್ದಾರೆ. ದಯವಿಟ್ಟು ಸ್ವೀಕರಿಸಬೇಕು.